ಕಲಬುರ್ಗಿ ನಗರದ ಡಾ.ಎಸ್.ಎಂ. ಪಂಡತ್ ರಂಗಮಂದಿರದಲ್ಲಿ ಜಿಲ್ಲಾಡಳಿತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ವಿಶ್ವಕರ್ಮ ಜಯಂತಿ ನಡೆಯಿತು. ಚಿತ್ತಾಪೂರ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಕೈಲಾಸಪತಿ ಎಂ. ವಿಶ್ವಕರ್ಮ ಅವರು ವಿಶ್ವಕರ್ಮರ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸುಲೇಪೇಟದ ವಿಶ್ವಕರ್ಮ ಏಕದಂಡಗಿ ಮಠದ ದೊಡ್ಡೇಂದ್ರ ಸ್ವಾಮೀಜಿ, ವಿಶ್ವಕರ್ಮ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ರಾಮಚಂದ್ರ ವಿಶ್ವಕರ್ಮ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಜಿಲ್ಲಾ ಅಧ್ಯಕ್ಷ ಕಮಾಲಾಕರ ವಿಶ್ವಕರ್ಮ, ಬಿಜೆಪಿ ಪಕ್ಷದ ನಗರ ಓಬಿಸಿ ಮೋರ್ಚಾದ ಅಧ್ಯಕ್ಷ ದೇವೀಂದ್ರ ದೇಸಾಯಿ, ಯುವ ಘಟಕದ ಅಧ್ಯಕ್ಷ ಮಾರುತಿ ಕಮ್ಮಾರ, ಶಿವಾನಂದ ಕಲ್ಲೂರ, ಮನೋಹರ ಪೊದ್ದಾರ, ಅಶೋಕ ಪೊದ್ದರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಉದಯೋನ್ಮುಖ ನಾಯಕರಾದಂತಹ ಶ್ರೀಯುತ ದೇವೇಂದ್ರ ದೇಸಾಯಿ ಅವರು ಸಹಿತ ಅತಿಥಿ ಸ್ಥಾನವನ್ನು ಸ್ವೀಕರಿಸಬೇಕು. ಇದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ವಿಶ್ವಕರ್ಮ ನೌಕರರ ಸಂಘದ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಶ್ರೀ ಮೋನಪ್ಪ ಸರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಕೇಳಿಕೊಳ್ತೇವೆ. ಸನ್ಮಾನದ ನಂತರ ಮೊದಲನೆಯ ಭರತನಾಟ್ಯ ಕುಮಾರಿ ಸೃಷ್ಟಿ ವಿಷ್ಣು ಸುತಾರ್. ಧಾರ್ಮಿಕ ಕ್ಷೇತ್ರವನ್ನ ಬೆಳೆಸ್ತಾ ಇರುವಂತಹ ಅವರ ಪಾದಗಳನ್ನು ಸಾಷ್ಟಾಂಗ ಸಮರ್ಪಿಸುತ್ತದೆ. ಸೆಪ್ಟೆಂಬರ್ 17 ವಿಶ್ವಕರ್ಮ ಮಾಜಿ ಅಧ್ಯಕ್ಷರಾದಂತಹ ಕನ್ನಡ ಪಕ್ಷ ಶ್ರೀ ದೇವೇಂದ್ರ ದೇಸಾಯಿ. ನಮ್ಮ ಹೆಮ್ಮೆಯ ವಿಷಯ ಶ್ರೀಯುತ ದತ್ತು ಗಿರಿ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ. ಕಲಬುರಗಿ ನಗರದಲ್ಲಿ
ಸುಷ್ಟುವಾಗಂಸಸ್ತನೂಭಿಃ ವ್ಯಸೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ. ಓಂ ಶಾಂತಿ ಶಾಂತಿ ಶಾಂತಿಃ.
ನಾವು ವಿಶ್ವಕರ್ಮ ಗುಡಿಗೋಪುರ ಕಟ್ಟಿದವರು, ದೇಗುಲ ನಿರ್ಮಾತರು, ವಿಶ್ವವನ್ನೇ ಶಿಲ್ಪಗಳನ್ನು ಲೋಕಕ್ಕಿತ್ತ ಧನ್ಯರು ನಾವು ವಿಶ್ವಕರ್ಮ. ನಮ್ಮಲ್ಲಿಲ್ಲ ತಾರತಮ್ಯ, ದುಡಿಮೆಯೊಂದೇ ನಮ್ಮ ಗಮ್ಯ. ಪರರ ಹಿತವ ಬಯಸಿ ಬದುಕಿ, ನಮ್ಮ ಅಹಿತಗಳನ್ನು ಸಹಿಸಿ, ಎಲ್ಲರೊಡನೆ ಬೆರೆತು ಬಾಳಿ ಬದುಕು ಕಳೆಯುವ ಸಭ್ಯರು ನಾವು ವಿಶ್ವಕರ್ಮ. ಯಾರು ಏನು ಅಂದರೇನು, ಜಗದು ನಮ್ಮ ತುಳಿದರೇನು, ನಮ್ಮ ತನವನ್ನು ಉಳಿಸಿಕೊಂಡು ಕರ್ಮವನ್ನೇ ಧರ್ಮವೆಂದು ಬಗೆದು ಕಾಲ ನೂಕಿದವರು ನಾವು ವಿಶ್ವಕರ್ಮ.
ಇವರಿಗೆ ಹುಟ್ಟು ಉಂಟು. ಇವರು ಹುಟ್ಟಿದ್ದು ಈ ಒಂದು ಸೆಪ್ಟೆಂಬರ್ 17, ಅಂದ್ರೆ ಈ ಒಂದು ಭಾದ್ರಪದ ಮಾಸದ ಯಾವುದು ಮಕರ ಕನ್ಯಾ ಸಂಕ್ರಮಣದ ಒಂದು ಕಾಲದಲ್ಲಿ ಅನ್ನುವಂಥ ಒಂದು ತಜ್ಞ ಮಾಹಿತಿ ಸಿಕ್ಕಾಗ ಅದನ್ನು ಇಟ್ಕೊಂಡು ಹಿರಿಯರೆಲ್ಲ ವಿಚಾರ ಮಾಡಿ, ವಿಚಾರವಾದಿಗಳ ವಿಚಾರ ಮಾಡಿ, ವಿಶ್ವಕರ್ಮ ಸಮುದಾಯದಲ್ಲಿರುವಂತವರೆಲ್ಲರೂ ಚಿಂತನ ಮಂಥನ ಮಾಡಿ ಈ ಸೆಪ್ಟೆಂಬರ್ 17ನ್ನ ವಿಶ್ವಕರ್ಮ ಜಯಂತ್ಯೋತ್ಸವವನ್ನ ಮಾಡಿದ್ದಾರೆ. ಘನ ಸರ್ಕಾರ 9 ವರ್ಷಗಳ ಹಿಂದೆ ನಮ್ಮ ರಾಜ್ಯಕ್ಕೆ, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಈ ಒಂದು ವಿಶ್ವಕರ್ಮ ಜಯಂತಿಯನ್ನ ಆಚರಿಸಲು ಆರಂಭವಾಯಿತು. ಅಂದಿನಿಂದ ಇಲ್ಲಿ ಇಂದಿನವರೆಗೆ ನಾವು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಸೃಷ್ಟಿಕರ್ತರಾದಂತಹ ವಿಶ್ವಕರ್ಮನ ಕುರಿತು ಬಹಳ ಹೇಳುವುದು ಬಹಳ ಕಷ್ಟ. ಯಾಕಂದ್ರೆ ವಿಶ್ವಕರ್ಮನನ್ನು ನಾವು ಶಬ್ದಗಳಲ್ಲಿ ಸಂಗ್ರಹಿಸುವುದು ಅಸಾಧ್ಯ. ಯಾಕಂದ್ರೆ ವಿಶ್ವಕರ್ಮ ಎಲ್ಲೆಡೆಯೂ ಇದ್ದಾನೆ, ಎಲ್ಲರಲ್ಲಿಯೂ ಇದ್ದಾನೆ ವಿಶ್ವಕರ್ಮ. ಇವತ್ತಿನ ದಿವಸ ನಾವು ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಅನಿಸ್ತದೆ, ಏನ್ ಅನಿಸ್ತದೆ ಅಂದ್ರೆ ವಿಶ್ವಕರ್ಮ ಅಂದ್ರೆ ಯಾರಪ್ಪ, ಎಲ್ಲೋ ಇರುವಂತ, ಊರಿಗೊಂದು ಮನೆ ಇರುವಂತ, ಯೂನಿಟಿ ಇಲ್ಲದ, ಯಾರೂ ಕೇಳದಂತ, ಯಾರಿಂದಲೂ ಏನನ್ನೂ ಬಯಸಿದಂತ ಒಂದು ಸಮಾಜದವರು ಅಂತ ಅವರು ಬೇರೆ ಜನಸಮೂಹದವರು ನಮ್ಮನ್ನು ಅರ್ಥೈಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಬರಬೇಕಾಗಿತ್ತು. ಈ ನಾನು ತಾಯಂದಿರಲ್ಲಿ, ನಮ್ಮ ವಿಶ್ವಕರ್ಮ ಸಮಾಜದವರಲ್ಲಿ ನಾನು ಒಂದೇ ಕಳಕಳಿಯಿಂದ ಬೇಡ್ಕೊಳ್ತೀನಿ, ಏನಂದ್ರೆ ಮುಂದಿನ ವರ್ಷ ಇದೇ ವಿಶ್ವಕರ್ಮ ಜಯಂತಿಗೆ ಈ ರಂಗಮಂದಿರದಲ್ಲಿ ಕೂಡ್ಲಿಕ್ಕೆ ಜಾಗ ಸರಿ ಹೋಗಬಾರ್ದು. ಈ ರಾಜಕೀಯ ನೇತಾರರು ನಾವು ಈ ವಿಶ್ವಕರ್ಮರನ್ನ ಎಲ್ಲಿ ಕೂಡಿಸ್ಬೇಕು ಅನ್ನೋ ಚಿಂತನ ಮಂಥನ ಮಾಡ್ಕೊಳ್ಬೇಕು. ಅವಾಗ ಮಾತ್ರ ನಾವು ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡಿದ್ದಕ್ಕ ಅರ್ಥ ಬರ್ತದ. ಅದಕ್ಕ ನಾವು ಯೂನಿಟಿ ಆಗ್ಬೇಕು, ನಮ್ಮೆಲ್ಲರೂ ಒಂದುಗೂಡುವಂತಹ ಕಾರ್ಯವನ್ನು ನಾವು ಮಾಡಬೇಕು.